ಅಂಜುಮನ್ ಇಸ್ಲಾಮಿಯ ಅಧ್ಯಕ್ಷರು ಅವರು. ಅವ್ರ ಬಗ್ಗೆ ಏನು ಹೇಳ್ತಾರೆ? ಯಾವುದೋ ಒಂದು ವೇದಿಕೆ ಮೇಲೆ ಅವ್ನು ಯಾರೋ ಒಬ್ಬನು ಬರ್ತಾನೆ, ಅವನು ತಾತಂದು ಮುತ್ತಾತಂದು. ಹೌದಪ್ಪ, ಅಲ್ಲಿ ಅವರು ಏನಿದೆ ಇದೆ ಸತ್ಯ ಹೇಳಿದಾರೆ. ಕ್ಲಾಕ್ ಟವರ್ ಮೇಲೆ ಹೋಗಿ ನೀವು ನೋಡ್ರಿ, ಏನು ಬೋರ್ಡ್ನಲ್ಲಿನೇ ಬರ್ದಿದೆ, ಏನು ಕೋಲಾರ ಮುಸ್ತಫಾ ಸಾಹೇಬ್ರು ಅಂತ. ಅವ್ರ ತಾತ ಅವರು, ಅವ್ರು ಹೇಳಿರೋದು ಸತ್ಯನ ಇದೆ. ಇವಾಗ ನಿಮ್ಮ ಅಪ್ಪದು ನಿಮ್ಮ ತಾತದು ಏನಾದರೂ ಇದೆ, ನೀವು ತೋರಿಸ್ರಿ, ಪರವಾಗಿಲ್ಲ. ಏನು ಅದ್ರಿಗೆ ಇದೆಲ್ಲ ಮಾತಾಡೋದು ಬಿಡ್ರಿ. ಕೋಲಾರ ಇದು ಎಲ್ಲ ನಾವು 92ನಲ್ಲಿ ಒಂದು ಗಲಾಟೆ ಹಿಂದೂ ಮುಸ್ಲಿಮ್ಸ್ ಆಯಿತು. ಅದಾದ್ಮೇಲೆ ಯಾರಿಗೂ ಅವ್ರಿಗೂ ಬುದ್ಧಿ ಇಲ್ಲ, ಅವ್ರು ಮಾಡ್ಕೊಂಡ್ಬಿಟ್ರು. ಏನು ಇವತ್ತು ಎಲ್ಲರೂ ಅಣ್ಣ ತಮ್ಮರ ಥರ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರಿ. ಸುಮ್ಮನೆ ಇಲ್ಲಿ ಬರೋದು, ನೀವು ಬೆಂಕಿ ಇಕ್ಬಿಡೋದು, ಅದೆಲ್ಲ ಕೆಲಸ ಮಾಡಬೇಡ್ರಿ. ನೀವು ಪವರ್ನಲ್ಲಿ ಇದ್ರು, 5 ವರ್ಷ ಇದ್ರು. ನನ್ನ ಜವಾಬ್ದಾರಿ ನೋಡಿ, ನಾನು ಮಾಮೂಲಿ ಒಂದು ವಾರ್ಡ್ ಕೌನ್ಸಿಲರು ಅಲ್ಲಾರೆ. 2022ರಲ್ಲಿ, 23ರಲ್ಲಿ ಮಳೆ ಫುಲ್ ಬಂದು ಆ ರಾಮತ್ ನಗರದಲ್ಲಿ, ಶಾಂತಿನಗರದಲ್ಲಿ ನೀರು ಹೋಗ್ಬಿಡ್ತು. ಅವಾಗ ಮಾಜಿ, ನೀವು ಇವಾಗ ಮಾಜಿ ಆಗಿದ್ದೀರಾ, ಅವಾಗ ಪ್ರೆಸೆಂಟ್ MP ಇದ್ರು ನೀವು. ನಿಮ್ಮ ಯೋಗ್ಯತೆಗೆ ಅಲ್ಲಿ ಬಂದು ಪಾಪ ಬಡವ್ರ ಮನೆಯಲ್ಲಿ ನೀರು ಹೋಗ್ಬಿಟ್ಟಿತ್ತು, ಅವಾಗ ಬಂದು ನೋಡಿಲ್ಲ ನೀವು. ಬಿಡಿ, ಅವ್ರು ಮುಸ್ಲಿಮು. ಇಲ್ಲೇ ಕುವೆಂಪು ನಗರದಲ್ಲಿ ಹಿಂದೂ ಇದಾರಲ್ಲ ಪಾಪ, ಇಲ್ಲ ಬಂದು ನೋಡ್ಬಾರ್ದಾ? ಬರೀ ಜಾತಿ ರಾಜಕಾರಣ ಮಾಡೋಕ್ಕೆ, ಕ್ಯಾಸ್ಟಿಸಮ್ ಮಾಡಕ್ಕೆ ಬಂದಿರೋದು ಏನ್ರ ನೀವು ಕೋಲಾರ್ಗೆ? ನೋಡಿ, ಅದ್ರಿಗೆ BJP ಪಾರ್ಟಿನಾನೇ ನಿಮಗೆ ಎಲ್ಲಿ ಇಗ್ಬೇಕು, 2024ರಲ್ಲಿ ರಿಜೆಕ್ಟ್ ಮಾಡಿ ಟಿಕೆಟ್ ಇಲ್ದಿರ ಮಾಡಿ ಎಲ್ಲೋ ಒಂದು ಕೊನೆಯಲ್ಲಿ ಇಕ್ಕಿದಾರ. ಅದು ಆದ್ರೂ ನೀವು ಬಂದು ಇಲ್ಲಿ ಏನೇನೋ ಒಂದು ಕಿತಾಪಟ್ಟಿ ಮಾಡ್ತಾ ಇರ್ತೀರ. ಬಟ್ ಒಳ್ಳೇದು ಮಾಡಿ, ನಾನು ಏನು ಹೇಳ್ತೀನಿ, ಒಳ್ಳೇದು ಮಾಡಿಬಿಟ್ಟು ಹೋಗಿ. ಒಂದು ದಿವಸ ನೀವು ಸೋತೋಗ್ತೀರಾ, ನಾವು ಸೋತೋಗ್ತೀರಿ, ಏನು ತೊಗೊಂಡೋಗಲ್ಲ. ಆ ದೇವರ ಹತ್ರ ಹೋಗಿ ಮುಖ ತೋರಿಸ್ಬೇಕು ನಾವು. ಏನೇನು ಮಾಡಿ ಇರ್ತೀರಿ ಇಲ್ಲಿ ಪುಣ್ಯ ಕೆಲಸ, ಅದೇ ಬರೋದು ನಮ್ಮ ಜೊತೆನಲ್ಲಿ. ಅದಕ್ಕೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಏನು ಜಾತಿ ಮಧ್ಯದಲ್ಲಿ ವಿಷ ಬೀಜ ಹಾಕಕ್ಕೆ ಹೋಗಬೇಡಿ ದಯವಿಟ್ಟು. ನಮಸ್ಕಾರ.